ಯುದ್ಧದ ಸೀಕ್ವೆನ್ಸ್ ಅದ್ರ ಬಗ್ಗೆ ಡೆಫಿನೆಟ್ಲಿ ಮಾತಾಡಲೇಬೇಕಂದ್ರೆ ಏನು ಅಲ್ಲಿ ಅಂದರೆ ನಾವು ನೋಡಿದ್ದೀವಿ ಬೇರೆ ಬೇರೆ ದೊಡ್ಡ ದೊಡ್ಡ ಸಿನಿಮಾ ಎಲ್ಲ ಅಂದರೆ ಯಾವುದೊಂದು ಪರ್ಟಿಕ್ಯುಲರ್ ಸೆಟ್ನ ಕ್ರಿಯೇಟ್ ಮಾಡಿ ಹಾಗೆಲ್ಲ ಮಾಡಿರೋದು. Of course this is also set, but ಇದು ಲೈವ್ ಲೊಕೇಶನಲ್ಲಿ ಆ ಥರದ್ದೊಂದು ನೀವು ಹೇಳಿದ್ರಿ ಟೆರೈನ್ ಮತ್ತು ಗುಡ್ಡಗಾಡು ಪ್ರದೇಶ, ಅಲ್ಲೇ ಕುಂದಾಪುರದ ಕೆರಡಿಯಲ್ಲಿ ಕಂಪ್ಲೀಟ್ ಮಾಡಿರೋದು. ಸೊ ಹೆಂಗಿತ್ತು ಆ ಎಕ್ಸ್ಪೀರಿಯನ್ಸ್? ನಿಮ್ಮ ಜೊತೆಗೆ ಹಾಲಿವುಡ್ ಕೊರಿಯೋಗ್ರಾಫರ್, ಸ್ಟಂಟ್ ಕೊರಿಯೋಗ್ರಾಫರ್ ಕೂಡ ಕೆಲಸ ಮಾಡಿದ್ದಾರೆ, ಪರ್ಟಿಕ್ಯುಲರ್ಲಿ ಯುದ್ಧದ ಸೀಕ್ವೆನ್ಸಿಗೆ ಹೆಂಗಿತ್ತು ಅಂತ?
ಹಾಂ, ನಮಗೆ ಜೂಜಿ, ಹೌದು, ಇದು ಆ ವಾರ್ ಸೀಕ್ವೆನ್ಸು ಮೇಜರ್ಲಿ, ಆ day war sequence majorly achieved by Juji ಅಂತ, ಜೂಜಿ ಫೈಟ್ ಮಾಸ್ಟ್ರು.
ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ ಅವರು ಎಲ್ಲಿನವರು ಸರ್?
ಸೊ ಅವ್ರು ಬಂದು, ಅವರು ಬಲ್ಗೇರಿಯನ್ ಕೊರಿಯೋಗ್ರಾಫರು.
ಓಕೆ. ಯಾವುದೆಲ್ಲ ಫಿಲಮ್ಸಿಗೆ ಮಾಡಿದ್ದಾರೆ ಮೊದಲು?
ಸೊ ಇದಕ್ಕೆ ಮುಂಚೆ RRR ಮಾಡಿದ್ದಾರೆ, ಮತ್ತು ಟ್ರಾಯ್ನಲ್ಲೆಲ್ಲ ವರ್ಕ್ ಮಾಡಿದ್ದಾರೆ.
ಓಕೆ. ಓ.
ತುಂಬ ಒಳ್ಳೆ ಕೊರಿಯೋಗ್ರಾಫರು. ಸೊ ನಾನು ಸಿನಿಮಾಗೆ ಜಾಯ್ನ್ ಆಗಿದ್ದೇ ಮುಂಚೆ ಸೊ ಅವ್ರು ಅದನ್ನು ಮಾಡಿದರು, ಸ್ಟಾರ್ಟ್ ಮಾಡಿ ಒಂದು ಹಂತಕ್ಕೆ ಬಂತಿತ್ತು.
ಹ್ಞೂ ಹ್ಞೂ
ಅದಾದಮೇಲೆ ನಾನು ಬಂದು ಜಾಯ್ನ್ ಆದೆ. ಸೊ ಅದಾದಮೇಲಿಂದ ಅಲ್ಲಿಂದ ಆ ಡೇ ಎಪಿಸೋಡ್ನಲ್ಲಿ ಹೀರೋದು ಒಂದು ಸಣ್ಣ ಪುಟ್ಟ ಒಂದಷ್ಟು ಆ್ಯಕ್ಷನ್ಸ್ಗಳಿದೆ ಎಲಿವೇಟ್ ಮಾಡೋದಕ್ಕೆ ಅಂತ. ಮತ್ತು ಜೂಜೆ ಮಾಸ್ಟರ್ ಬಂದು ಒಂದಷ್ಟು ಆ್ಯಕ್ಷನ್ ಸೀಕ್ವೆನ್ಸ್ಗಳು ಮಾಡಿ, ಸೊ ಅವರು ನನಗೆ ಹ್ಯಾಂಡ್ ಓವರ್ ಕೊಟ್ಟಾದಮೇಲೆ ಅಲ್ಲಿಂದ ನಾನು ಟೀಮ್ ಜೊತೆ ಜರ್ನಿ ಆದೆ.
ಹ್ಞೂ ಹ್ಞೂ
ಸೊ ಆಮೇಲೆ ಆ ಡೇ ವಾರ್ನಲ್ಲಿ ಒಂದಷ್ಟು ಹೀರೋದು ಕೆಲವೊಂದೆಲ್ಲ ಮೋಕೋಬೌಟ್ ಶಾರ್ಟ್ಸ್ಗಳಿದ್ದಾವೆ. ಸೊ ಕೆಲವೊಂದೆಲ್ಲ ಸೋರ್ಡ್ ಇದ್ರ ಜೊತೆ ಎಲ್ಲ, ಸೊ ಅದನ್ನೆಲ್ಲ ಹೀರೋ ಎಲಿವೇಟ್ಗೆ ನಮ್ಮ ಇಂಡಿಯನೈಸ್ಡ್ಗೆ ಸ್ವಲ್ಪ ನಾವು ಅದನ್ನೆಲ್ಲ ಇಂಡಿಯನೈಸ್ಡ್ ಟಚ್ಗಳನ್ನೆಲ್ಲ ಕೊಟ್ಟು, ಸೊ ಅದನ್ನು ಹಂಗೆ ತೊಗೊಂಡು ಅಲ್ಲಿಂದ ಹಂಗೆ ನೈಟ್ ಸೀಕ್ವೆನ್ಸ್ ನಾವು ಏನು ಪ್ರಾಪರ್ ನಮ್ಮ ಕ್ಲೈಮ್ಯಾಕ್ಸ್ ಏನು ಸ್ಟಾರ್ಟ್ ಆಗುತ್ತೆ, ಸೊ ಅದನ್ನು ಹಂಗೆ ಲೀಡ್, because smooth transition ಇರಬೇಕು.
ಹ್ಞೂ ಹ್ಞೂ ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಹೌದು.
ಸೊ ಅದಕ್ಕೆ ಅಲ್ಲಿಂದನೇ ಅವ್ರು ಹಂಗೆ ಆ ಡೇ ಎಪಿಸೋಡು ಏನು ಹಂಗೆ ಮಾಡಿ ಹಂಗೆ ಕ್ಯಾರಿ ಫಾರ್ವರ್ಡ್ ಮಾಡಿಕೊಟ್ರು, ಅಲ್ಲಿಂದ ನಾವು ಹಂಗೆ ಕ್ಲೈಮ್ಯಾಕ್ಸ್ನ ಲೀಡ್ ಮಾಡ್ಕೊಂಡ್ವಿ.
ಕರೆಕ್ಟ್.
ಸೊ ಒಂದೇ ಫ್ಲೋ ಅದು. ಸೊ ಅದರಿಂದ ಹಂಗೆ ತೊಗೊಂಡ್ವಿ.
ಹ್ಞೂ
ಅಲ್ಲಿಂದ ಕ್ಲೈಮ್ಯಾಕ್ಸ್ ಬಂದು ಸೊ ಆಬ್ವಿಯಸ್ಲಿ ಫ್ಯಾಂಟಾಸ್ಟಿಕ್.
ಸರ್ ಕರೆಕ್ಟ್. ಆ್ಯಕ್ಚುಲಿ ಈಗ ವಾರ್ ಸೀಕ್ವೆನ್ಸಲ್ಲಿ ಅದೇ ಈಗ ಅಷ್ಟೊಂದು ಜನ ಜೂನಿಯರ್ಸ್ ಇದ್ದಾರೆ, ಬಟ್ ಅಂದರೆ ಸಾಮಾನ್ಯವಾಗಿ ಈ ಥರದ್ದು ಸೀಕ್ವೆನ್ಸಸ್ಗಳಲ್ಲಿ VFX use ಮಾಡಿ ಇನ್ನೂ ಜಾಸ್ತಿ ಜನ ಇದ್ದಾರೆ ಅನ್ನೋ ಥರ ತೋರಿಸ್ತಾರೆ.
ಹ್ಞೂ,
ಇದರಲ್ಲೂ ಅದೇ ಥರ ಮಾಡಿದಾರಾ ಅಥವಾ ಕಂಪ್ಲೀಟ್ಲಿ?
ಇಲ್ಲ ಇಲ್ಲ ಸರ್, ಈಗ ಆ ಥರದ್ದು ಯಾವುದನ್ನು ಟ್ರೈ ಮಾಡೋಕ್ಕೆ ಹೋಗಲಿಲ್ಲ ಎಲ್ಲವನ್ನೂ.
ಓಕೆ.
ಮತ್ತು ನಾವು ತುಂಬ ಹ್ಯೂಜ್ ಏನೋ ಲಕ್ಷಾಂತರ ಜನ ಇದ್ದಾರೆ ಅನ್ನೋ ಥರ ನಾವು ತೋರ್ಸೋಕ್ಕೆ ಹೋಗಲಿಲ್ಲ.
ಅಷ್ಟೆಲ್ಲ ಆ ಥರ ತೋರಿಸಿಲ್ಲ. ಹೌದು ಹೌದು.
ಸೊ ಆ ಫೈಟ್ ಪರ್ಟಿಕ್ಯುಲರ್ಲಿ ಇವತ್ತಿಗೆ ಒಂದು ಒಳ್ಳೆ ಒಂದು ಎಸ್ಥೆಟಿಕ್ ಇದೆ ಅಂತ ಅನ್ನಿಸ್ತಾ ಇರೋದಂದರೆ because of Rishab sir.
ಹ್ಞೂ
So ಅದನ್ನು ಮುಂಚೆನೇ ಡಿಸೈಡ್ ಮಾಡಿದರು, ಇದು ಬಂದು ತುಂಬ ಎಕ್ಸಾಗ್ಜುರೇಟ್ ಮಾಡುವಂಥ ವಾರ್ ಇಲ್ಲ.
ಹ್ಞೂ
ಸೊ ಇದು ನಮ್ಮ ಕತೆ ಒಳಗಡೆ ನಮ್ಗೆ ಈ ಜಾಗದಲ್ಲಿ ಒಂದು ಯುದ್ಧ ನಡೀಲೇಬೇಕಾಗಿದೆ. ಸೊ ಅದರಿಂದ ನಾವು ಇಟ್ಟಿರುವಂಥದ್ದು.
ಹ್ಞೂ
ಸೊ ನಾವು ಇದನ್ನೇನೋ ಎಕ್ಸಾಗ್ಜುರೇಟ್ ಮಾಡಿ ಮಾಡೋವಂಥದ್ದು ಬೇಡ ಅನ್ನೋದ್ರಲ್ಲಿ ಪರ್ಟಿಕ್ಯುಲರ್ ಆಗಿದ್ದರು. ಸೊ ಏನೋ ರಾಜ್ಯಗಳು ನಡೀತಾ ಇದೆ, ದೊಡ್ಡ ದೊಡ್ಡ ಮಿಷಿನ್ಸು, ದೊಡ್ಡ ದೊಡ್ಡ ಬ್ಲಾಸ್ಟು, ಸೊ ಆ ಥರದ್ದು ತುಂಬ ಓವರ್ ಇದು ಮಾಡಿ ಏನೇನೋ ಮಿಷಿನ್ಸ್ ಎಲ್ಲ ತಂದು, ಸೊ ಆ ಥರದ್ದೆಲ್ಲ ಮಾಡೋದು ಬೇಡ.
ತುಂಬ ಯಾವುದೋ ಎರಡು ರಾಜ್ಯಗಳ ನಡುವೆ ಆಗ್ತಾ ಇರೋ ಯುದ್ಧ ಥರ ಅಲ್ಲ ಇದು. ಓಕೆ. ಹೌದು.
ಆ ಟೈಮ್ನಲ್ಲಿ ಹೆಂಗೆ ನಡೀತಾಯಿತ್ತು ಒಂದು ಟ್ರೈಬ್ಸ್ ಆಗಲಿ, ಒಂದು ಅಪ್ಪರ್ ಇವರಾಗಲಿ, ಸೊ ಆ ರಾಜರು, ಸೊ ಅವ್ರುಗಳ ಜೊತೆ ಒಂದು ಫೈಟ್ ನಡೆದ್ರೆ ಇವ್ರ ಹತ್ರ ಏನು ಯಾವ ಥರದ ವೆಪನ್ಸು, ಅವ್ರ ಹತ್ರ ಯಾವ ಥರ ವೆಪನ್ಸು, ಇವೊಂದು ಇವ್ರ ಹತ್ರನೂ ಸೊ ಕಥೆಯಿಂದ ಒಂದು ಫ್ಲೋ ಆದಮೇಲೆ ಇವ್ರ ಹತ್ರನೂ ವೆಪನ್ಸ್ ಚೇಂಜ್ ಆಗಿರುತ್ತೆ.
ಹ್ಞೂ ಹ್ಞೂ. ಹೌದು, ಬರುತ್ತೆ.
ಸೊ ಇವರು ಬಿಫೋರು ಟ್ರೈಬ್ಸ್ ಹತ್ರ ಇದ್ದಿದ್ದು ವೆಪನ್ಸ್ ಬೇರೆ.
ಹ್ಞೂ. ಹೌದು, ಆಮೇಲೆ ವಾಪಸ್ ಸಿಗುತ್ತೆ.
ಸೊ ಒಂದು ಫ್ಲೋನಲ್ಲಿ ಇವ್ರಿಗೆ ಹೆಂಗೋ ಒಂದು ಇದನ್ನೆಲ್ಲ ಅದು ಸಿಕ್ಕಾದ್ಮೇಲೆ ಇವ್ರು ಅದನ್ನು ಹೆಂಗೆ ಬಳಸ್ತಾರೆ, because ಆ ವೆಪನ್ಸ್ಗಳಿಗೆ ಇವರು ತುಂಬ ಯೂಸ್ ಟು ಇಲ್ಲ, Because ಹೊಸತು ಅವ್ರಿಗೆ ಆ ಕಬ್ಬಣ ಅದೆಲ್ಲ.
ಹೌದು ಹೌದು.
ಸೊ ಅದನ್ನ ಇಟ್ಕೊಂಡು ಇವ್ರು ಹೆಂಗೆಲ್ಲ ಇವ್ರು ಅದನ್ನು ಪರ್ಫಾರ್ಮ್ ಮಾಡ್ತಾರೆ, ಮತ್ತು ಎಸ್ಥೆಟಿಕ್ಕಾಗಿ ಅವ್ರ ಹತ್ರ ಇದಕ್ಕಿಂತ ಮುಂಚೆ ಇದ್ದಿದ್ದು ವೆಪನ್ಸ್ಗಳು ಮತ್ತು ಇವ್ರ ಟ್ರಿಕ್ಸ್ಗಳೇ ಬೇರೆ.
ಹ್ಞೂ ಹ್ಞೂ
ಸೊ ನಮ್ಮ ಟ್ರೈಬ್ಸು ನಮ್ಮ ಇದ್ರನ್ನೆಲ್ಲ ಅವ್ರದ್ದು ಅಟ್ಯಾಕ್ ಮೂಡೇ ಬೇರೆ ಇರುತ್ತೆ.
ಹ್ಞೂ
ಒಂದು ಅವ್ರು ನೀವು ಅಲ್ಲೇ ನೋಡಿದ್ರು ಸೊ ಅಲ್ಲೆಲ್ಲ ಒನ್ ಬೈ ಒನ್ ಆಗಿ ಒಂದು ಸ್ಟೇಜ್ ಬೈ ಸ್ಟೇಜ್ ಬೈ ಆರ್ಗನೈಸ್ಡಾಗಿ ಬರ್ತಾರೆ.
ಹ್ಞೂ.
ವಾರ ರಾಜರ ಕಡೆಯಿಂದ ಫಸ್ಟು ಒಂದು ಇದು ಬಿಡ್ತಾರೆ, ಬಾಣದಿಂದ ಮಾಡ್ತಾರೆ, ಮತ್ತು ಆರ್ಸ್ ಬರುತ್ತೆ, ಮತ್ತು ಆಮೇಲೆ ಸೈನ್ಯ ಪಡೆ ಬರುತ್ತೆ.
ಹೌದು,
ಸೊ ಆ ಥರದ್ದು ಇದಿರುತ್ತೆ.
ಒಂದು ಸೀಕ್ವೆನ್ಸ್ ಇದೆ ಅವ್ರದ್ದು. ಹ್ಞೂ.
ಬಟ್ ನಮ್ಮವ್ರು ಹಂಗಿಲ್ಲ, ನಮ್ಮವ್ರು ನುಗ್ಗೋದು. ಸೊ ಅವು ಮತ್ತು ಬಟ್ ಸ್ಟಿಲ್ ಅವ್ರ ಹತ್ರ ಪ್ಲ್ಯಾನ್ ಇರುತ್ತೆ.
ಹೌದು ಹೌದು
ಸೊ ಆ ಪ್ಲ್ಯಾನ್ ಬಂದು ಇದಾದಮೇಲೆ ಇದು ಆ ಥರದ್ದಿರಲ್ಲ. ಸೊ ಅವ್ರದ್ದೆಲ್ಲ ಒಂದು ಸಿಗ್ನಲ್ಸ್ಗಳಿರುತ್ತೆ.
ಹೌದು.
ಸೊ ಸಿಗ್ನಲ್ ಕೊಟ್ಟು ಅಟ್ಯಾಕ್ ಮಾಡೋದು. ಸೊ ಈ ಥರದ್ದು ಇನ್ಡೆಪ್ತ್ ಡೀಟೇಲ್ಗಳನ್ನ ತುಂಬ ನೀಟಾಗಿ ಸೆಟ್ ಮಾಡಿದರು ರಿಷಬ್ ಸರ್ ಬಿಫೋರೇನೆ.
ಹ್ಞೂ.
ಸೊ ಹಿಂಗೆ ಹಿಂಗೆ ಆಗಬೇಕು, ಸೊ ಇವ್ರದ್ದು ಸ್ಕಿಲ್ ಇದು, ಸೊ ಅವ್ರದ್ದು ಸ್ಕಿಲ್ ಏನಿದೆ, ಸೊ ಅದನ್ನೆಲ್ಲ ತುಂಬ ಚೆನ್ನಾಗಿ ಡೀಟೈಲಿಂಗ್ ಆಗಿ ಇದ್ದಿದ್ದರಿಂದ ಕೊರಿಯೋಗ್ರಾಫ್ ಮಾಡೋದು ತುಂಬಾ ಈಸಿ ಇತ್ತು. ಸೊ ಅದರಿಂದನೇ because ನಮಗೆ ಪರ್ಟಿಕ್ಯುಲರ್ಲಿ ವಾರ್ ಸೀಕ್ವೆನ್ಸು ಅಷ್ಟೊಂದು ಎಸ್ಥೆಟಿಕಾಗಿ ಕಾಣ್ತಾ ಇದೆ.
ಹಾಂ.
ಅದು ತುಂಬ ಏನೋ ದೊಡ್ಡ ಗ್ರ್ಯಾಂಡಿಯರು, ಬೇರೆ ಸಿನಿಮಾಗಳು ಕೆಲವೊಂದು ವಾರ್ ಸೀಕ್ವೆನ್ಸ್ಗಳಲ್ಲಿ ಇದೆಯಲ್ಲ, ಸೊ ಆ ಥರದ್ದು ನಮಗೆ ನಾವೆಲ್ಲೂ ಇದರಲ್ಲಿ ಟ್ರೈ ಮಾಡೋಕ್ಕೋಗಿಲ್ಲ.
ಹೌದು. ಕರೆಕ್ಟ್. ಹ್ಞೂ.
ಅಫ್ಕೋರ್ಸ್ ಎಕ್ಸ್ಟೆನ್ಷನ್ ಅಂತಂದರೆ ನಮಗೆ ಅಲ್ಲಿ because ಇದು ಇವಾಗ ಇರೋ ಈ ಕಾಲದಲ್ಲಿ ಶೂಟ್ ಮಾಡ್ತಾ ಇದ್ವಿ, ಬಟ್ ನಮಗೆ ಅಲ್ಲಿ ಕದಂಬರ್ ಕಾಲದಲ್ಲಿ ಸೆಟ್ ಮಾಡಬೇಕು. ಸೊ ಅದಕ್ಕೋಸ್ಕರ ಬ್ಯಾಕ್ಗ್ರೌಂಡ್ ಎಕ್ಸ್ಟೆನ್ಷನ್ಗಳು, ಸೊ ಆ ಥರದ್ದು ಕೆಲವೊಂದು ಇತ್ತು, ಆ ಥರದ್ದು ಇತ್ತು ಹೊರತು ನಾವೇನೋ ಗ್ರ್ಯಾಂಡಿಯರ್ಗೋಸ್ಕರದ್ದೇನು ಜನಗಳೇ ಎಲ್ಲ ಲೈವ್ ಜನಗಳು ಲೈವಾಗಿ ಅವ್ರಿಗೆಲ್ಲ ಟ್ರೈನ್ ಅಪ್ ಮಾಡಿಸಿ ಅಷ್ಟು ಜನಕ್ಕೆ.
ಹೌದು, ಸ್ವಲ್ಪ VFX ಆಗಿದೆ. ಜನಗಳೆಲ್ಲ ಅವರೆಲ್ಲ ರಿಯಲ್ ಜನಗಳೇ. ಹ್ಞೂ
ಸೊ ಟ್ರೈಬ್ಸ್ಗಳ ಬಾಡಿ ಲ್ಯಾಂಗ್ವೇಜಿಂದ ಹಿಡಿದು ಸೋಲ್ಜರ್ಸ್ ಬಾಡಿ ಲ್ಯಾಂಗ್ವೇಜ್ ಅದನ್ನೆಲ್ಲ ಟ್ರೈನ್ ಮಾಡಿಸಿ ಮಾಡಿರುವಂಥದ್ದು.
ಹ್ಞೂ. ಅದೇ ಪರ್ಟಿಕ್ಯುಲರ್ ಅಂದರೆ ಈಗ ಕಾಂತಾರ ಸಿನಿಮಾ ಅಂದರೆ ಚಾಪ್ಟರ್ 1 ಅನೌನ್ಸ್ ಆದಾಗ ಅಂದರೆ ಈ ಸ್ಕೇಲಲ್ಲಿ ಆ್ಯಕ್ಷನ್ ಸೀಕ್ವೆನ್ಸಸ್ಗಳೆಲ್ಲ ಇರುತ್ತೆ ಅಂತ ಯಾರೂ ಊಹೆ ಮಾಡಿರಲಿಲ್ಲ ಫಸ್ಟ್ಲಿ. ಅಂದರೆ ಓಕೆ, ಯಾಕೆಂದರೆ ಫಸ್ಟ್ ಅವ್ರದ್ದು 2022 ಅಲ್ಲಿ ರಿಲೀಸ್ ಆದಮೇಲೆ ಪ್ರೀ ಪ್ರೊಡಕ್ಷನ್ ವರ್ಕಿಗೇ ಆಲ್ಮೋಸ್ಟ್ 1 ಇಯರ್ ತಗೊಂಡಿದ್ದಾರೆ. ಅದಾದಮೇಲೆ 2 ವರ್ಷದಲ್ಲಿ ಮುಗಿಸಿರೋ ಶೂಟ್ ಇದು. ಡ್ರಾಮಾ, ಆ್ಯಕ್ಷನ್ನು ಪ್ರತಿಯೊಂದು ಎಲ್ಲದು ಅಂದರೆ ಈ ಥರದ್ದೆಲ್ಲ ಇರುತ್ತೆ ಅಂತ ಅಂಶಗಳು ಇರುತ್ತೆ. ಆ್ಯಕ್ಷನಲ್ಲೂ ಈ ರೀತಿ ಲೈಕ್ ಅಂದರೆ ಲೆವೆಲ್ ಅಪ್ ಮಾಡಿರ್ತಾರೆ ಅಂತ ಯಾರಿಗೂ ಅಂದ್ಕೊಂಡಿರಲಿಲ್ಲ. ಸೊ ಇಷ್ಟು ಚೆನ್ನಾಗಿ ಮೂಡ್ ಬಂದಿದೆ. ಇನ್ನು ಫೈನಲಿ ಕ್ಲೈಮ್ಯಾಕ್ಸ್ ಕಡೆಗೆ ಹೋಗೋದಾದರೆ that is like out of the world. ಅಂದರೆ ಎಸ್ಪೆಷಲಿ ಅಲ್ಲಿ ಕೆಳಗಡೆ ಗುಹೆಯಲ್ಲಿ ಒಂದು ಫೈಟ್ ಆಗುತ್ತೆ. ಗುಹೆ ಫೈಟು ಅಷ್ಟೇ ಸರ್. ಅಂದರೆ ಅಫ್ಕೋರ್ಸ್ ಅಲ್ಲಿ VFX ಇದೆ, but still it is very realistic. ಅಂದರೆ ಅದು ಹೆಂಗೆ ಅಚೀವ್ ಮಾಡಿದ್ರು ಅದನ್ನು.
ಹೌದು, ಅದು ಆ ಸೀಕ್ವೆನ್ಸು ಮ್ಯಾಥ್ಯೂ ಅಂತ, ಮಹೇಶ್ ಮ್ಯಾಥ್ಯೂ ಅಂತ.
ಹಾಂ, ಓಕೆ ಓಕೆ.
ಸೊ ಆ ಸೀಕ್ವೆನ್ಸ್ನ ಅವ್ರು ಮಾಡಿದರು.
ಹಾಂ ಹಾಂ.
ಸೊ ಅದು ಅದೇ VFX ಜಾಸ್ತಿ ಇನ್ವಾಲ್ವ್ ಆಗಿ ನಮ್ಮ ಕತೆ ನಮ್ಗೆ ಅಲ್ಲಿಂದ ಹೀರೋ ಒಂದು ಎಲಿವೇಟ್ ಆಗಿ ಒಂದು ಬರೋವಂಥದ್ದು ಒಂದು ಅವ್ರು ಒಂದು ನಮಗೊಂದು ಅಲ್ಲಿಂದ ಒಂದು ಟ್ರಾನ್ಸ್ಲೇಷನ್ ಬೇಕಿತ್ತು.
ಹೌದೌದು, ಟ್ರಾನ್ಸ್ಫಾರ್ಮ್ ಆಗಿ.
ಸೊ ಅದಕ್ಕೋಸ್ಕರ ಆ ಸೀಕ್ವೆನ್ಸ್ನ ಮತ್ತು ಅದು VFX ಎಲ್ಲ ಇನ್ವಾಲ್ವ್ ಆಗಿ ಅದೊಂದು ಒಂದು ವಿಜುವಲ್ ಟ್ರೀಟಾಗಿ ಇರಲಿ ಆಡಿಯನ್ಸ್ಗೆ. ಮತ್ತು ಅದನ್ನು ಅದರದ್ದು ಲೇಯರ್ಸ್ಗಳಿದೆ. ಸೊ ಒಂದು ಕತೆ ನೀವು ಬಿಗಿನಿಂಗಿಂದನೇ ಅದನ್ನು ಹೇಳಿರ್ತಾರೆ.
ಹ್ಞೂ.
ಸೊ ಅಲ್ಲಿ ಯಾರು ಇರ್ತಾರೆ, ಏನು ಏನಕ್ಕೆ ಇರ್ತಾರೆ ಅಂತ.
ಹೌದು. ಹ್ಞೂ.
ಸೊ ಆ ಥರದ ಸೀಕ್ವೆನ್ಸ್ ಅದನ್ನು ಪ್ಲ್ಯಾನ್ ಮಾಡಿದ್ವಿ.